Hi friends, welcome back to my YouTube channel. Bigg Boss season 11ರ 9ನೇ ವಾರದಲ್ಲಿ ಈಗ ಬಿಗ್ ಬಾಸ್ ನೀಡಿದ ಟಾಸ್ಕ್ನಂತೆ ಕೀಲಿ ಕೈ ಹುಡುಕಿ ಬಂಧನದಲ್ಲಿದ್ದ ಮಹಾರಾಜ ಮಂಜಣ್ಣ ಅವರನ್ನ ಬಂಧನದಿಂದ ಮೊದಲು ಬಿಡಿಸುವ ಮೂಲಕ ಮಂಜಣ್ಣ ಅವರ ಟೀಮ್ ವಿನ್ ಆಗಿರುತ್ತದೆ. ಟಾಸ್ಕ್ನಲ್ಲಿ ಗೆದ್ದ ಕಾರಣ ಈ ವಾರ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಮಂಜು ಅವರ ಟೀಮ್ ಆಯ್ಕೆಯಾಗಿರುತ್ತದೆ. ಹೌದು, ಮಂಜು ಅವರ ಟೀಮ್ನಲ್ಲಿದ್ದ ಮಂಜು, ಐಶ್ವರ್ಯ, ಗೌತಮಿ, ಧನ್ರಾಜ್, ಭವ್ಯ ಹಾಗೂ ಗೋಲ್ಡ್ ಸುರೇಶ್ ಅವರು ಈ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆಯಾಗಿರುತ್ತಾರೆ. ಇನ್ನು ಮಂಜು ಟೀಮ್ನಲ್ಲಿದ್ದ ತ್ರಿವಿಕ್ರಮ್ ಅವರು ಕ್ಯಾಪ್ಟನ್ಸಿ ಟಾಸ್ಕ್ ಆಡುವಂತಿಲ್ಲ. ಹೌದು, ಮೋಕ್ಷಿತಾ ಅವರು ತ್ರಿವಿಕ್ರಮ್ ಅವರನ್ನ ಕ್ಯಾಪ್ಟನ್ಸಿ ಟಾಸ್ಕ್ನಿಂದ ಹೊರಗಿಟ್ಟ ಕಾರಣ ತ್ರಿವಿಕ್ರಮ್ ಅವರು ಕ್ಯಾಪ್ಟನ್ಸಿ ಟಾಸ್ಕ್ ಆಡುವಂತಿಲ್ಲ. ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆಯಾದ ಈ 6 ಸದಸ್ಯರಲ್ಲಿ ಯಾರ ಡಬ್ಬಿಯ ಒಳಗೆ ಕಡಿಮೆ ನೀರು ಇರುತ್ತದೋ ಆ ಸದಸ್ಯರು ಈ ವಾರದ ಕ್ಯಾಪ್ಟನ್ ಆಗುತ್ತಾರೆ ಎಂದು ತಿಳಿಸಲಾಗಿತ್ತು. ಇನ್ನು ಉಳಿದ ಸದಸ್ಯರು ಈ ವಾರ ಕ್ಯಾಪ್ಟನ್ ಆಗಿ ಯಾರನ್ನ ನೋಡಲು ಬಯಸುವುದಿಲ್ಲವೋ ಅವರ ಡಬ್ಬಿಗೆ ನೀರನ್ನು ತುಂಬಿ ಅವರನ್ನ ಕ್ಯಾಪ್ಟನ್ಸಿ ಟಾಸ್ಕ್ನಿಂದ ಹೊರಹಾಕಬೇಕು. ಅದೇ ರೀತಿ ಎಲ್ಲ ಸದಸ್ಯರು ಮೊದಲು ಗೌತಮಿ ಡಬ್ಬಿಯಲ್ಲಿ ನೀರು ತುಂಬಿ ಗೌತಮಿ ಅವರನ್ನ ಕ್ಯಾಪ್ಟನ್ಸಿ ಟಾಸ್ಕ್ನಿಂದ ಹೊರಗಿಡುತ್ತಾರೆ. ನಂತರ ಮಂಜು, ಭವ್ಯ, ಐಶ್ವರ್ಯ ಹಾಗೂ ಸುರೇಶ್ ಇದೇ ರೀತಿ ಈ 5 ಸದಸ್ಯರನ್ನ ಕ್ಯಾಪ್ಟನ್ಸಿ ಟಾಸ್ಕ್ನಿಂದ ಹೊರಹಾಕಲಾಗುತ್ತದೆ. ಕೊನೆಯಲ್ಲಿ ಧನ್ರಾಜ್ ಅವರ ಡಬ್ಬಿಯಲ್ಲಿ ಕಡಿಮೆ ನೀರು ಇರುವುದರಿಂದ ಧನ್ರಾಜ್ ಅವರು ಈ ಕ್ಯಾಪ್ಟನ್ಸಿ ಟಾಸ್ಕ್ನ ವಿನ್ ಆಗಿ ಬಿಗ್ ಬಾಸ್ ಸೀಸನ್ 10ನೇ ವಾರದ ಕ್ಯಾಪ್ಟನ್ ಸಹ ಆಗಿರುತ್ತಾರೆ. ಹೌದು, ಇಬ್ಬರ ಜಗಳ ಮೂರನೇ ಅವರಿಗೆ ಲಾಭ ಎನ್ನುವ ರೀತಿಯಲ್ಲಿ ಮೋಕ್ಷಿತಾ, ಗೌತಮಿ, ಮಂಜು ಅವರ ಜಗಳದಲ್ಲಿ ಎಲ್ಲೋ ಧನ್ರಾಜ್ ಅವರು ಟಾಸ್ಕ್ ಅನ್ನ ಈಸಿಯಾಗಿ ಗೆದ್ದರು ಎಂದು ಹೇಳಲಾಗುತ್ತಿದೆ. ಇನ್ನು ಹನುಮಂತ ಅವರು ತಮ್ಮ ಸ್ನೇಹಿತರಾದ ಧನ್ರಾಜ್ ಅವರು ಗೆಲ್ಲಬೇಕು ಎನ್ನುವ ಕಾರಣಕ್ಕಾಗಿ ಕಷ್ಟಪಟ್ಟು ಆಡಿದ್ದಾರೆ. ಆದ್ದರಿಂದ ಧನ್ರಾಜ್ ಅವರು ಬಿಗ್ ಬಾಸ್ ಸೀಸನ್ 11ರ 10ನೇ ವಾರದ ಕ್ಯಾಪ್ಟನ್ ಆಗಿರುವ ಬಗ್ಗೆ ನಿಮ್ಮ ಅನಿಸಿಕೆ ಏನೆನ್ನುವುದನ್ನು ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತಂದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವಿನ ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.